ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ಅದೇ ಥರ ಎಷ್ಟೋ ಜನ ಪ್ಲ್ಯಾನಿಂಗ್ ಮಾಡಿಕೊಂಡು, ಅವರು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದು ಮ ತಕ್ಕನಾಗಿ ಮಗುನೂ ಆಗ್ದಿರ, ಈ ಕಡೆ ದುಡ್ಡೇನೋ ಕೊಟ್ಟಿರ್ತಾನೆ ದೇವರು, ಈ ಕಡೆ ಮಗು ಇಲ್ದಿರ ಕೊರಗೋದು ಇರ್ತಾರೆ. ಕೆಲವರು ಇಲ್ಲ ಆದಾಗಲಿ ಅಂತ ಮಾಡಿಕೊಂಡು ಮಗುನ ಮಗುನೂ ಆಗುತ್ತೆ, ಈ ಕಡೆ ದುಡಿಮೆನೂ ಆಗುತ್ತೆ, ಅದಕ್ಕೆ ಏನು ಬೇಕೋ ಜೀವನಕ್ಕೆ ಒಂದು ಸೆಟ್ಲ್ ಮಾಡೋರು ಇದ್ದಾರೆ, ಮಾಡಿರೋರು ಇದ್ದಾರೆ. ಮಗು ಹುಟ್ಟಿದ ಮೇಲೆ ಎಷ್ಟೋ ಜನ ಚೆನ್ನಾಗಾಗಿರೋರು ಇದ್ದಾರೆ, ಆಸ್ತಿ ಅಂತಸ್ತು ಮಾಡ್ಕೊಂಡಿರೋರು ಇದ್ದಾರೆ. ಉದಾಹರಣೆಗೆ ನಮ್ಮ ಸಿಸ್ಟರೇ, ನಮ್ಮ ಅಕ್ಕನ ಮಗಳು ಹುಟ್ಟಕ್ಕೆ ಮುಂಚೆ ಅವ್ರ ಹತ್ರ ಏನೂ ಇರಲಿಲ್ಲ. ಅವಳು ಹುಟ್ಟಿದ ಮೇಲೆ ಅವ್ರಿಗೆಲ್ಲ ಚೆನ್ನಾಗಾಗಿದ್ದು. ಸೊ ಅವಳು ಹುಟ್ಟಬೇಕಾದ್ರೆ ಅವಳು ತುಂಬ ಅಂದರೆ ತುಂಬ ಕಷ್ಟಪಟ್ಟು ಅವಳು ಪ್ರೆಗ್ನೆನ್ಸಿ ಜರ್ನಿನ ಮಾಡಿ ಮಾಡ್ಕೊಂಡಿದ್ದವಳು. ಸೊ ಹಂಗಾಗಿ ಮಗು ವಿಚಾರಕ್ಕೆ ಬಂದಾಗ ಹೆಣ್ಮಕ್ಳು, ಈಗಿನ ಹೆಣ್ಮಕ್ಳು ತುಂಬ ನೆಗ್ಲೆಕ್ಟ್ ಮಾಡ್ತಾರೆ. ಅದು ಮಾಡಬಾರ್ದು. ಸೀರಿಯಸ್ ಆಗಿ ತಗೊಂಡು ಒಂದು ಸ್ವಲ್ಪ ಮೈಂಡಿಗೆ ತಗೊಳ್ಳಿ ಸ್ವಲ್ಪ ಸೀರಿಯಸ್ ಆಗಿ. ಸೊ ಇನ್ನು ನನ್ನ ವಿಷಯಕ್ಕೆ ಬರೋದಾದರೆ, ನಾನು ನನಗೆ ಪ್ರೆಗ್ನೆನ್ಸಿ ಆದಾಗ ನಿಮ್ಗೆ ಗೊತ್ತು, ಹಳೆ ವಿಡಿಯೋದಲ್ಲೆಲ್ಲ ಹಾಕಿದ್ದೀನಿ. ಪ್ರೆಗ್ನೆಂಟ್ ಆದಾಗ ನಂಗೆ ಸುಮಾರು ಜನ ಹೇಳಿದ್ರು, ಬೇಡ ಇಟ್ಕೋ ಆಗಿದ್ದಾಗಲಿ ಅಂತ. ನಾನು ಇದೇ ತಪ್ಪು ಮಾಡಿದೆ. ಬಿಡು ನನಗೆ ಹೆಂಗಿದ್ರು ಆಗುತ್ತೆ, ಮಕ್ಕಳಾಗಿದೆಯಲ್ಲ, ಒಂದು ಮಕ್ಕಳು ಆಗದೆ ಇರೋರಿಗೆ ಆ ಫೀಲಿಂಗ್ ಇರುತ್ತೆ, ನನ್ಗಾಗಿದೆಯಲ್ಲ ನನಗೇನು ಟ್ರೈ ಮಾಡಿದ್ರೆ ಆಗುತ್ತೆ ಅನ್ನೋದು ಒಂದೇನೋ ಒಂದು ಓವರ್ ಕಾನ್ಫಿಡೆನ್ಸ್ ಅಂತ ಹೇಳ್ಬೋದು ಅದನ್ನ. ಆ ಥರ ಮಾಡ್ಕೊಂಡು ನಾನು ನಮ್ಮ ಮನೇಲಿ ನಮ್ಮ ಹಸ್ಬೆಂಡ್ ಕೂಡ ಈಗ ನನಗೆ ಫೈನಾನ್ಷಿಯಲ್ ಸ್ಟೇಬಲ್ ಇಲ್ಲ, ಬೇಡ ತುಂಬ ಕಷ್ಟ ಆಗುತ್ತೆ ಈಗ ಮಾಡಿಕೊಂಡ್ರೆ ಅಂತ ಹೇಳಿ ಅವರೂ ಫೋರ್ಸ್ ಮಾಡಲಿಲ್ಲ ಇಟ್ಕೊಳಕ್ಕೆ. ಆವಾಗ ನನಗೆ ಹೆಂಗೆ ಅನ್ನಿಸ್ತು, ಅವ್ರಿಗೂ ಆ ಥರ ಅನ್ನಿಸ್ತಿದೆಯಲ್ಲ, ನಾನು ಸರಿ ಬೇಡ, ನನಗೂ ಬೇಡ ಅಂತಲೇ ಇತ್ತು. ಸ್ವಲ್ಪ ಏನಾದರೂ ಒಂದು ಫ್ಲ್ಯಾಟ್ ಕಿಟ್ ತೊಗೊಳೋಣ ಸ್ವಂತ ಮನೆಗೆ ಅಂತ. ಯಾಕಂದರೆ ಬೆಂಗಳೂರಲ್ಲಿ ಒಬ್ಬರು ದುಡ್ದು ಜೀವನ ಮಾಡೋದು ತುಂಬ ಕಷ್ಟ. ಸೊ ಒಂದು ಫ್ಲ್ಯಾಟ್ ಅಂತ ಇದ್ದರೆ ಒಂದು ರೆಂಟ್ ಕಟ್ಟೋದು ತಪ್ಪುತ್ತೆ. ಆ ರೆಂಟ್ ಕಟ್ಟೋ ದುಡ್ಡು ಜೊತೆಗೆ ಇನ್ನೊಂದು ಹತ್ತು ಸಾವಿರ ಸೇರಿಸಿ ಲೋನ್ ಅಂತ ಕಟ್ಕೊಂಡು ಹೋಗ್ಬೋದು. ಇಲ್ಲಿ ನಾವು ಹತ್ತು ವರ್ಷ ಇದ್ರೂ ರೆಂಟ್ ಅಂತಲೇ ಹೋಗುತ್ತೆ, ಇದು ನಮ್ಮನೆ ಅಂತ ಆಗಲ್ಲ. ಸೊ ನಾವೆಲ್ಲ ಮಿಡ್ಲ್ ಕ್ಲಾಸ್ ಮಿಡ್ಲ್ ಕ್ಲಾಸ್ ಜನಗಳೆಲ್ಲ ನಂಗೆ ಅಳು ಬರ್ಬೋದು ಅಂತ ಫಸ್ಟೇ ಕನ್ಫರ್ಮ್ ಆಗಿ ಟಿಶ್ಯೂ ತಂದು ಇಟ್ಕೊಂಡಿದ್ದೀನಿ. ನನಗೆ ಮಕ್ಕಳು ವಿಷಯ ತೆಗ್ದಾಗೆಲ್ಲ ನನಗೆ ಅಳು ಬರುತ್ತೆ. ನಾನು ತೋರಿಸ್ಕೊಳಲ್ಲ ಅಷ್ಟೇ ಯಾರ ಹತ್ರನೂ, ಬಟ್ ಅದು ಫೀಲಿಂಗ್ ಮನಸ್ಸಲ್ಲಿ ಇದ್ದೇ ಇರುತ್ತೆ. ಅದು ಒಂದು ಮಗುನೂ ಆಗದಿರ ಇರೋರ್ದು ಅದೇ ಫೀಲಿಂಗು, ಹತ್ತು ಮಕ್ಳಿರೋರ್ಗೂ ಅದೇ ಫೀಲಿಂಗು. ಒಂದು ತಾಯಿ ಆಗಬೇಕು ಅಂತ ಆಸೆ ಪಟ್ಟಾಗ ಅದಾಗಿಲ್ಲ ಅಂದಾಗ ಸೇಮ್ ಫೀಲಿಂಗ್ಸೇ ಇರುತ್ತೆ.
ಸೊ ಅವರು ನಮ್ಮ ಹಸ್ಬೆಂಡೂ ಬೇಡಮ್ಮ ಈಗ ಕಷ್ಟ ಆಗುತ್ತೆ ನನಗೆ ಅಂದರು. ಸೊ ಅವರು ಒಬ್ಬರೇ ದುಡಿಯೋದು, ಅವ್ರಿಗೂ ಕಷ್ಟ ಆಗೋದು ಬೇಡ ಅಂಥೇಳಿ ನಾನು ಹಿಂದೆ ಮುಂದೆ ಯೋಚನೆ ಮಾಡ್ದಿರ ಟ್ಯಾಬ್ಲೆಟ್ ತೊಗೊಂಡ್ಬಿಟ್ಟೆ. ಟ್ಯಾಬ್ಲೆಟ್ ತೊಗೊಂಡಾಗ ಅದೇನಾಯಿತು, ಹೋಗಿಲ್ಲ ಸರಿಯಾಗಿ ನನಗೆ. ತುಂಬ ಆಮೇಲೆ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ತುಂಬ ಹೊಟ್ಟೆ ನೋವು ಬಂದು ತಲೆ ಸುತ್ತಿ ಮನೇಲೇ ಬಿದ್ದೋದೆ ನಾನು. ನನ್ನ ಮಗಳು ನಾನು ಇಬ್ಬರು ಇದ್ವಿ. ಅವಳಿಗೆ ಸಮ್ಮರ್ ಹಾಲಿಡೇ ಇತ್ತು ಅವತ್ತು. ಅವಾಗ ಟೂ ಮಂತ್ಸ್ ಅವಳಿಗೆ ಸಮ್ಮರ್ ಹಾಲಿಡೇ ಇತ್ತು. ನನಗೆ ಸಮ್ಮರ್ ಹಾಲಿಡೇ ಅಲ್ಲ, ಸಾರಿ, ನನಗೆ ನವಂಬರ್ ಅಕ್ಟೋಬರಲ್ಲಿ ಕನ್ಫರ್ಮ್ ಆಯಿತು. ಆಮೇಲೆ ನಾನು ಒಂದು ವೀಕ್ ಬಿಟ್ಟು ಟ್ಯಾಬ್ಲೆಟ್ ತೊಗೊಂಡೆ. ಆಮೇಲೆ ನವಂಬರ್ ಮಂತ್ಗೇನೋ ಬಂದಾಗ ನನಗೆ ತಲೆ ಸುತ್ತ ಬಂದು ಬಿದ್ದೋದೆ. November October end November starting ವೀಕಲ್ಲೇನೋ. ನನ್ನ ಮಗ್ಳಿಗೆ ಅವಾಗ ಆನ್ಲೈನ್ ಕ್ಲಾಸ್ ಇತ್ತು. ಸೊ ಬಿದ್ದೋದೆ. ಬಿದ್ದೋಗಿದ ತಕ್ಷಣ ನನ್ನ ಮಗಳು ಅವರಪ್ಪಂಗೆ ಫೋನ್ ಮಾಡಿದ್ಲು. ಹತ್ರನೇ ಆಫೀಸ್ ಇದ್ದಿದ್ದರಿಂದ ಅವರು ಕಾರ್ ತೊಗೊಂಡು ಬೇಗ ಬಂದರು, ಗಾಡಿ ತೊಗೊಂಡು ಬಂದರು, ಕಾರ್ ಮನೇಲೇ ಇತ್ತು. ಸೊ ಕಾರಲ್ಲಿ ಕೂರಿಸ್ಕೊಂಡು ಹಿಂದೆ ಮಲಗಿಸಿ ಅಲ್ಲೇ ಲೋಕಲ್ ಕ್ಲಿನಿಕ್ಕಿಗೆ ಕರ್ಕೊಂಡು ಹೋದರು. ಕರ್ಕೊಂಡು ಹೋದಾಗ ಅವರು ಚೆಕ್ ಮಾಡಿಬಿಟ್ಟು ಮೇ ಬಿ ಏನೋ ತುಂಬ ಏನು ನಿಮಗೆ ಅವರು ಈ ಥರ ಅಂತ ಹೇಳಲಿಲ್ಲ, ನೀವು ಅಬಷನ್ ಟ್ಯಾಬ್ಲೆಟ್ ಅವರೇ ಕೊಟ್ಟಿದ್ದು ನನಗೆ ಟ್ಯಾಬ್ಲೆಟು, ಆ ಡಾಕ್ಟ್ರೇ ಕೊಟ್ಟಿದ್ದು. ಸೊ ಅವರಿಗೆ ಗೊತ್ತಿತ್ತು, ಅವ್ರಿಗೆ ಹೋಗಿಲ್ಲ ಅನ್ನೋದು ಗೊತ್ತಿತ್ತಲ್ವ, ಅವ್ರು ಹೇಳ್ಬೋದಿತ್ತು ಯಾವ್ದಾದ್ರು ಲೇಡಿ ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡಿ ಅಂತ. ಅವ್ರೇನು ಮಾಡಿದ್ರು, ಏನೋ ಲೋ ಬಿ ಪಿ ಆಗಿದೆ ಅಷ್ಟೇ, ಸ್ಟಮಕ್ ಪೇಯ್ನು ಅಂತ ಅಂದಿದ ತಕ್ಷಣ ಒಂದು ಮಾತ್ರೆ, ನೋವು ಕಮ್ಮಿ ಆಗುವಂಥದ್ದು ಮಾತ್ರೆ, ಇಂಜೆಕ್ಷನ್ ಎಲ್ಲ ಕೊಟ್ಟರು, ಗ್ಲೂಕೋಸ್ ಹಾಕಿದ್ರು. ಒಂದೆರಡು ಅವರ್ ಕ್ಲಿನಿಕಲ್ಲೇ ಇದ್ದೆ. ಆಮೇಲೆ ಮನೆಗೆ ಕರ್ಕೊಂಬಂದರು. ಆ ನೈಟೆಲ್ಲ ಪರವಾಗಿಲ್ಲ, ಓಕೆ, ಅಂದರೆ ಅವತ್ತು ನೈಟೆಲ್ಲ ಓಕೆ ಇದ್ದೆ. ಆಮೇಲೆ ಅವತ್ತು ಸ್ಯಾಟರ್ಡೆ ಆಗಿದ್ದು ನನಗೆ. ನೆಕ್ಸ್ಟ್ ಡೇ ಸಂಡೇ. ಸಂಡೇ ಏನಾಯಿತು ನನಗೆ ಮತ್ತೆ ಪವರ್ ಮೆಡಿಷನ್ ಪವರ್ ಇರೋವರೆಗೂ ನನಗೆ ಚೆನ್ನಾಗಿದ್ದೆ. ಆಮೇಲೆ ಈವ್ನಿಂಗ್ ಒಂದು ಫೋರ್ ಫೈವ್ ಓ ಕ್ಲಾಕ್ ಅಷ್ಟರಲ್ಲಿ ಮತ್ತೆ ನೋವು ಸ್ಟಾರ್ಟ್ ಆಯಿತು. ನೋವು ಸ್ಟಾರ್ಟ್ ಆದಾಗ ಅಲ್ಲಿ ಇನ್ನೊಂದು ದೊಡ್ಡ ಕ್ಲಿನಿಕ್ಕಿಗೆ ತೋರಿಸೋಣ ಅಂತೇಳಿ ಅಲ್ಲೋದ್ವಿ. ಅಲ್ಲೋದಾಗ ಹಿಂಗೆ ಹಿಂಗೆ ನಾನು ಗೊತ್ತಾಯಿತು ನನಗೆ ಇದಕ್ಕೆ ನೋವು ಬರ್ತಾ ಇರೋದು, ಇದು ಸರಿಯಾಗಿ ಅಬಾರ್ಷನ್ದು ಟ್ಯಾಬ್ಲೆಟ್ ವರ್ಕ್ ಮಾಡಿಲ್ಲ ನನಗೆ, ಯಾಕಂದ್ರೆ ನಂಗೆ ಬ್ಲೀಡಿಂಗೇ ಆಗಿಲ್ಲ, ಸುಮ್ಮನೆ ಒಂದು ಸ್ವಲ್ಪ ಕಾಣಿಸ್ಕೊಂಡು ಹೋಗ್ಬಿಡ್ತು, ಏನೋ ಹೆಚ್ಚು ಕಮ್ಮಿ ಆಗಿದೆ ಅಂತ ಹೇಳ್ಬಿಟ್ಟು ಗೊತ್ತಾಯ್ತು ನನಗೆ. ಸೊ ಹಂಗಾಗಿ ಅಲ್ಲಿ ಹೇಳ್ದೆ ನಾನು ಹಾಸ್ಪಿಟ್ಲಲ್ಲಿ. ಹೇಳ್ದಾಗ ಅವರು ನೀವು ಲೇಡಿ ಡಾಕ್ಟ್ರನ್ನೇ ಕನ್ಸಲ್ಟ್ ಮಾಡ್ಬೇಕು ಮೇಡಮ್, ಇಲ್ಲಿ ಜನ್ರಲ್ ಆಗಿ ನೋಡೋರೆಲ್ಲ ಏನು ಮಾಡೋಕ್ಕಾಗಲ್ಲ ಅಂದರು. ಸರಿ, ಹೆಂಗೂ ಹೊಟ್ಟೆ ನೋವು ಟ್ಯಾಬ್ಲೆಟ್ ಕೊಟ್ಟಿದ್ದಾರಲ್ಲ ನೀನು ತಗೋ ಅಂತ ಅಂದರು. ಸರಿ ತಗೋಣ ಅಂತೇಳಿ ಇನ್ನೊಬ್ರು ನನ್ನ ನಮ್ಮ ಅಕ್ಕನ ನಮ್ಮ ದೊಡ್ಡಕ್ಕಾಗೆ ಒಬ್ಬರು ಲೇಡಿ ಡಾಕ್ಟ್ರು ಗೊತ್ತಿತ್ತು, ಅವಳನ್ನ ಕೇಳಿದ್ಕೆ ಅವಳ ನಂಬರ್ ಕೊಟ್ಲು ಅವ್ರದ್ದು. ಸೊ ಅವರಿಗೆ ಕಾಲ್ ಮಾಡಿದಾಗ ಅವ್ರು ಇವತ್ತು ಸಂಡೇ ನಾನು ಸಿಗಲ್ಲ, ನೀವು ಮಂಡೇ ಅಂದರೆ ಮಾರ್ನಿಂಗ್ ಬೆಳಿಗ್ಗೆ, ನಾಳೆ ಮಾರ್ನಿಂಗ್ ಬೆಳಿಗ್ಗೆ ಬನ್ನಿ, ಚೆಕ್ ಮಾಡೋಣ ನೋಡೋಣ, ಎಮರ್ಜೆನ್ಸಿ ಅಂದರೆ ಅದು ಇನ್ನೊಂದು ಯಾವುದೋ ಕ್ಲಿನಿಕ್ ಹೇಳಿದ್ರು, ಅಲ್ಲಿಗೆ ಬನ್ನಿ ಅಂದರು. ನಾವು ಹೋಗಲಿಲ್ಲ ಅಲ್ಲಿಗೆ. ಓಕೆ, ಹೊಟ್ಟೆ ನೋವುದೇ ಟ್ಯಾಬ್ಲೆಟ್ ತೊಗೊಳೋಣ ಅಂತ ಅದನ್ನೇ ತೊಗೊಂಡೆ. ಮತ್ತೆ ಮಧ್ಯ ಮಧ್ಯರಾತ್ರಿ ಎಲ್ಲ ಒಂದು ಲೆವೆನ್ ಓ ಕ್ಲಾಕ್ ಆಗಿತ್ತು. ಮಲಗಿದ್ದೆ ಹಂಗೆ ಸಡನ್ನಾಗಿ ಮತ್ತೆ ಸಿಕ್ಕಾಪಟ್ಟೆ ಸತ್ತೋಗ್ಬೇಕು ಅಷ್ಟು ಈ ಡಿಲ್ವರಿ ಪೇಯ್ನ್ ಬಂದಂಗೆ ಬರುತ್ತೆ ಗೈಸ್ ಅದು. ಸಖತ್ ನೋವು ಬಂತು, ಒಂದೇ ಸೈಡು, ಈ ಲೆಫ್ಟ್ ಸೈಡೇ ತುಂಬ ನೋವ್ತಿತ್ತು ನನಗೆ. ಸೊ ನಮ್ಮ ಹಸ್ಬೆಂಡ್ಗೆ ಹೇಳಿದೆ, ತಡಿಯೋಕ್ಕಾಗ್ತಿಲ್ಲ ನನಗೆ, ಪ್ಲೀಸ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ, ಎಲ್ಲಾದರೂ ಕರ್ಕೊಂಡೋಗಿ ಅಂತ ಅಂದೆ. ಅವ್ರೇನು ಮಾಡಿದ್ರು, ಕಾರಲ್ಲಿ ಮತ್ತೆ ನೈಟು ಕರ್ಕೊಂಡು ನಮ್ಮ ಅಕ್ಕ ಮನೆ ಹತ್ರ ಹೋಗಿ ಅವಳನ್ನ ಕರ್ಕೊಂಡು ಅಲ್ಲೇ ನಮ್ಮ ಅಕ್ಕ ಮನೆ ಹತ್ರ ಇರೋ ಹಾಸ್ಪಿಟ್ಲ್, ಇನ್ನೊಂದು ಬೇರೆ ಹಾಸ್ಪಿಟ್ಲ್ ಅವಾಗ ಅಲ್ಲಿ ಕರ್ಕೊಂಡೋದ್ರು. ಅಲ್ಲಿ ಲೇಡಿ ಡಾಕ್ಟರ್ ಇರಲಿಲ್ಲ, ಬರೀ ಜೆಂಟ್ಸ್ ಡಾಕ್ಟ್ರ್ ಇದ್ದರು. ಅವ್ರಿಗೇನೆ ಹಿಂಗೆ ಹಿಂಗಾಗಿದೆ ಅಂತ ಹೇಳಿದೆ. ಸರಿ, ಇಲ್ಲಿ ಲೇಡಿ ಡಾಕ್ಟ್ರ್ ಬೆಳಗ್ಗೆ ಬರ್ತಾರೆ, ಈಗ ಗ್ಲೂಕೋಸ್ ಹಾಕ್ಸ್ಕೊಳ್ಳಿ. ಗ್ಲೂಕೋಸ್ ಪವರ್ಗೆ ಅದು ಒಂದು ಐದು ಅವರ್ವರೆಗೂ ನಂಗೆ ಪೇಯ್ನ್ ಬರ್ತಿರ್ಲಿಲ್ಲ ಆ ಗ್ಲೂಕೋಸ್ ಪವರ್ಗೆ. ಮತ್ತು ಅದ್ರ ಜೊತೆಗೆ ಮೆಡಿಷನ್ ಎಲ್ಲ ಹಾಕೋರಲ್ಲ, ಸೊ ಅದು ಹಾಕಿದ್ರು. ಹಾಕಿದ್ಮೇಲೆ ಬೆಳಗ್ಗೆವರೆಗೂ ಚೆನ್ನಾಗಿ ಒಂದೆರಡು ಅವರ್ ಅಲ್ಲೇ ಇಟ್ಕೊಂಡಿದ್ರು. ಎಲ್ಲ ಗ್ಲೂಕೋಸ್ ಎಲ್ಲ ಖಾಲಿ ಆದಮೇಲೆ ಸ್ಟಿರಾಯ್ಡ್ ಹಾಕ್ತಾರೆ, ಅದರಿಂದನೇ ಪೇಯ್ನ್ ಕಮ್ಮಿ ಆಗೋದು. ಸೊ ಎಲ್ಲ ಆಯಿತು. ಬೆಳಗ್ಗೆ ಬನ್ನಿ ಅಂತ ಅವ್ರು ಹೇಳಿದರು. ನಾನು ನಮ್ಮ ಅಕ್ಕ ಹೇಳಿದಾರಲ್ಲ, ಅಲ್ಲಿ ನೋಡೋಣ ಅವರು ಚೆನ್ನಾಗಿ ನೋಡ್ತಾರೆ ಅಂತ ನಮ್ಮ ಚಿಕ್ಕಕ್ಕನ ಹೇಳಿದ್ಲು, ಅವ್ರ ಹತ್ರನೇ ತೋರಿಸು ಅಂತ. ಸರಿ ಅಂತ ಮಾರನೇ ದಿನ ಬೆಳಗ್ಗೆನೆ ಹೋದ್ವಿ ಅಲ್ಲಿಗೆ. ಒಂಬತ್ತು ಗಂಟೆಗೆ ಕರ್ಕೊಂಡು ಹೋದ್ರು ನಮ್ಮ ಹಸ್ಬೆಂಡು. ಅಲ್ಲಿ ಹೋಗಿ ಸ್ಕ್ಯಾನ್ ಮಾಡಬೇಕಾಗುತ್ತಮ್ಮ, ಈ ಥರ ಆಗಿದೆ ಅಂದರೆ ಸ್ಕ್ಯಾನ್ ಮಾಡಿ ನೋಡಬೇಕು, ಏನಾದರೂ ಮಗುಗೆ ಡ್ಯಾಮೇಜ್ ಆಗಿಲ್ಲ ಅಂದರೆ ಅದನ್ನು ಸರಿ ಮಾಡ್ತೀವಿ, ಹಂಗೆ ಆಗಿದ್ರೆ ನಾವು ಅಬರ್ಷನ್ ಮಾಡಬೇಕಾಗುತ್ತೆ ಅಂದರು. ನನಗೆ ಗೊತ್ತಿತ್ತು ಅದು ಉಳ್ದಿರಲ್ಲ ಒಳಗಡೆ, ಹೊಟ್ಟೆ ಒಳಗಡೆ ಅಂತ. ಅಷ್ಟು ಎಷ್ಟು ಒಂದು ತಿಂಗಳು ಸಫರ್ ಮಾಡಿದ್ದೀನಿ ಆ ನೋವನ್ನ. ಫಸ್ಟ್ ಲೈಟಾಗಿ ಲೈಟಾಗಿ ಬರ್ತಾನೆ ಇತ್ತು, ನಾನು ಹೇಳಲಿಲ್ಲ, ಮನೇಲಿ ಹೇಳಲಿಲ್ಲ. ಅದು ಒಂದಿನ ಹೆವಿಯಾಗಿ ಬಂದ್ಬಿಟ್ಟಿದ್ದು. ಸೊ ಆವಾಗ ಲೇಡಿ ಡಾಕ್ಟ್ರು ಸ್ಕ್ಯಾನ್ ಮಾಡಿದ್ರು. ಸ್ಕ್ಯಾನ್ ಮಾಡಿಬಿಟ್ಟು ಅಲ್ಲಲ್ಲೇ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಪೀಸಸ್ಸು ಉಳಿದಿದೆ ಗರ್ಭಕೋಶದಲ್ಲಿ, ನಾವು ಅಬಾರ್ಟ್ ಮಾಡಲೇಬೇಕು, ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಅಂದರು. ಸರಿ, ಟ್ವೆಂಟಿ ತೌಸಂಡ್ ಆಗುತ್ತೆ, ನೀವು ಬಂದು ಎಲ್ಲ ಬಿಲ್ಲು ಪೇ ಮಾಡಿದ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕರ್ಕೊಂಬನ್ನಿ, ಎಲ್ಲ ಆಪ್ರೇಷನ್ ಥಿಯೇಟ್ರ್ ಕರ್ಕೊಂಡೋಗಿ ಮಾಡ್ತೀವಿ ಅಂತ ಹೇಳಿದ್ರು. ಆಮೇಲೆ ನೆಕ್ಸ್ಟು ಅವ್ರಿಗೆ ಸಂಡೇನೇ ಲೀವ್ ಇರೋದು, ಸೊ ರಜೆ ಹಾಕೋಕ್ಕಾಗಲ್ಲ ಅಂತ ಅಂದರು. ಆವಾಗ ಡಾಕ್ಟ್ರ್ ಏನು ಮಾಡಿದ್ರು, ಸರಿ ನಾನು ಬೇರೆ ಟ್ಯಾಬ್ಲೆಟ್ ಕೊಡ್ತೀನಿ ನೋಡೋಣ, ಆ ಟ್ಯಾಬ್ಲೆಟ್ಗೆ ಏನಾದರೂ ನ್ಯಾಚುರಲ್ ಆಗಿ ಅದೇ ಆಚೆ ಬಂದರೆ ಓಕೆ, ಇಲ್ಲಾಂದರೆ ಮಾಡಲೇಬೇಕು, ಈ ಟ್ಯಾಬ್ಲೆಟ್ ತೊಗೊಂಡು ನೋಡಿ ಆದರೆ ಓಕೆ ಅಂದರು. ಸರಿ ಆಯಿತು ಅಂತೇಳಿ ಟ್ಯಾಬ್ಲೆಟ್ ಎಲ್ಲ ತೊಗೊಂಡೆ. ಅದು ತೊಗೊಂಡ್ರು ಏನು ವರ್ಕ್ ಆಗಲಿಲ್ಲ, ಅದು ಯೂಸ್ ಆಗಲಿಲ್ಲ. ಸೊ ಮತ್ತು ಸಂಡೇ ಅಪಾಯಿಂಟ್ಮೆಂಟ್ ತೊಗೊಂಡು ಡಾಕ್ಟ್ರ್ ಹತ್ರ ಅಬಾಷನ್ಗೆ ಅಡ್ಮಿಟ್ ಮಾಡಿದ್ರು. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕರ್ಕೊಂಡು ಹೋಗಿದ್ರು, ಏನೂ ತಿಂದಿರಲಿಲ್ಲ. ನಮ್ಮ ಅತ್ತೆ ಮಗಳು ಹೇಳಿದ್ಲು, ಅವಳಿಗೆ ಮಗುದ ಹಾರ್ಟ್ ಬೀಟ್ ಬಂದಿಲ್ಲ ಅಂತ ಅಬಾಷನ್ ಮಾಡಿದ್ರಂತೆ. ಒಂದೇ ಒಂದು ಸಿಂಗಲ್ ಇಡ್ಲಿ ತಿನ್ಕೊಂಡು ಹೋಗಿ ತುಂಬ ಸುಸ್ತಾಗುತ್ತೆ ಅಂತ. ನಾನು ಏನೂ ತಿನ್ನಲಿಲ್ಲ. ಒಂದು ಇಡ್ಲಿ ತಿಂದಿದ್ರೆ ಸರಿ ಹೋಗೋದು. ನಾನು ಏನೂ ತಿಂದಿಲ್ಲ, ಒಂದು ನೀರು ಕುಡ್ದಿರಲಿಲ್ಲ, ಖಾಲಿ ಹೊಟ್ಟೆಲೇ ಹೋದೆ. ಹೋದಾಗ ಅಡ್ಮಿಟ್ ಮಾಡಿಕೊಂಡ್ರು. ಒಂದು ನೈನ್ ತರ್ಟಿಗೆ ಡಾಕ್ಟ್ರು ಬಂದರು. ಏಳು ಗಂಟೆಗೆ ಹೋಗಿದ್ವಿ, ಆದರೆ ಡಾಕ್ಟ್ರು ಬಂದಿದ್ದು ನೈನ್ ತರ್ಟಿ ಟೆನ್ ಓ ಕ್ಲಾಕ್ಗೆ. ಒಂದು ಲೆವೆನ್ ಲೆವೆನ್ ತರ್ಟಿ ಅನಸ್ತೇಷಿಯಾ ಕೊಟ್ಟರು. ಆಪ್ರೇಷನ್ ಥಿಯೇಟ್ರ್ ಕರ್ಕೊಂಡು ಹೋದ್ರು. ಅನಸ್ತೇಷಿಯಾ ಕೊಟ್ಮೇಲೆ ನನಗೆ ಏನೂ ಜ್ಞಾನನೇ ಇಲ್ಲ. ವಾರ್ಡಿಗೆ ಕರ್ಕೊಂಬಂದ್ಮೇಲೆ ನನಗೆ ಗೊತ್ತಾಗಿದ್ದು ಆಗಿದೆ ಅಂತ. ಆಮೇಲೆ ವಾರ್ಡಿಗೆ ಕರ್ಕೊಂಬಂದು ಶಿಫ್ಟ್ ಮಾಡಿದ್ರು.